ಆಕಿ ಬಗ್ಗೆ ಎಷ್ಟು ವಿಚಾರ ಮಾಡತ್ತಿಲ್ಲ, ನೀವಿಬ್ಬರ ಕತೆ ಮುಗ್ದು ಹೋಗ್ಬಿಟ್ಟತೆ.
ಲೇ, ಆಕಿ ಮದುವೆ ಆಗಿ 3084 ದಿನ ಆಗೈತಿ. ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಕ್ಕೋತನೂ ಆಕಿ ನೆನಪಾಗ್ತೈತಿ. ಮಕ್ಕೊಂಡ ಮೇಲೆ ಆಕಿ ಕನಸಿನಿಂದ ನಾ ರಾತ್ರಿ ಎಲ್ಲ ಮುಗ್ದೋಗ್ತೈತಿ.
ನಿಂಗೆ ಯಾವತ್ತೂ ಹೇಳಿಲ್ಲ, ನನ್ನ ಸಮುದ್ರ ನೀನು. ಎಷ್ಟು ಟ್ರೈ ಮಾಡಿದ್ರೂ ಆ ಕನಸಿಗೆ ವಾಪಸ್ ಹೋಗೋಕ್ಕಾಗಲಿಲ್ಲ. ಇವಾಗಲೂ ಕಣ್ಮುಚ್ಕೊಂಡ್ರೆ ಆ ಅಲೆಗಳ ಸದ್ದು ಕೇಳಿಸುತ್ತೆ. ನಿಂಗೂ ಕೇಳಿಸುತ್ತಾ?
ಸಪ್ತ ಸಾಗರ.